ನಿಮ್ಮ ಹೆಸರೆಂತ?
ಕೃಷ್ಣಮೂರ್ತಿ.
ಇಲ್ಲಿ ನೋಡ್ರಿ,
ಹ್ಞೂ ಹ್ಞೂ
ಕೃಷ್ಣಮೂರ್ತಿ ಭಟ್ರು.
ಹಾಂ ಸರಿ, ಹೊರಗೆ ಬರ್ತೇನೆ, ಹೊರಗೆ ಬರ್ತೇನೆ, ಶರ್ಟ್ ಹಾಕ್ಕೊಂಡು.
ಹಾಂ,
ಇರ್ಲಿ ಇಲ್ಲಿ ಕುತ್ಕ ಅಡ್ಡಿಲ್ಲ.
ನಿಮ್ಮ ತಂದೆಯವ್ರ ಹೆಸರೆಂತ?
ತಿಮ್ಮಪ್ಪ.
ತಿಮ್ಮಪ್ಪನ. ಏನು ಊಟ ಮಾಡ್ತಿದ್ದೀರಿ?
ಊಟ ಮೆಣಸಿನ ಹುಡಿ ಒಂದಿಷ್ಟು ಸಕ್ಕರೆ ಚೆನ್ನಾಗಿ ಹಾಕಿಬಿಟ್ಟೆ. ಸಕ್ಕರೆ ತುಂಬ ಈರುಳ್ಳಿ ತರೋಕ್ಕಾಗಲಿಲ್ಲ, ಮೂಲಂಗಿ ಬರಲಿಲ್ಲ ಈ ಸರಿ.
ನೀವು ಎಲ್ಲಿ ಮಲಗೋದು?
ಮಗ ಇದ್ರ ಮೇಲೆ ಆರಾಮ್ ಮಂಚದ ಮೇಲೆ ಮಲಗಿಬಿಟ್ರೆ ನಿಂತರೆ, ಅಡಿಗೆ ಅಡಿಕೆ ಬಿಟ್ಟರೆ ಸಿಡ್ಲು.
ಹಾಂ,
ಅಯ್ಯೋ ಸಿಡ್ಲು ಹೊಡ್ತಾ ಅಂದ್ರೆ ಇರೋಕ್ಕಾಗಿಲ್ಲ.
ಈ ಮೊನ್ನೆ ಮಳೆ ಬಂತಲ್ಲ, ಇಲ್ಲೇ ಇದ್ರಾ?
ಒಣಗಿದ್ದೆ.
ಅಡಿಗಂದ್ರೆ?
ಇದನ್ನೇ ಚೀಲ ಹಾಕ್ಕೊಂಡು TV can ಹಾಕ್ಕೊಂಡು ದಪ್ಪಗೆ ಇಷ್ಟೇ ಹತ್ರ ಹಾಕ್ಕೊಂಡಿದ್ದೆ. ಅದು ಅಡಿಗೆ ಕೂತ.
ಸಿಡ್ಲು ಬರ್ತಿ ಬಂತ ಇದಾತು.
ಹ್ಞೂ ಹಾಂ, ಊಟಕ್ಕೆ ಕುಂತ್ಕಣ್ಣ.
ಆಗಲ್ಲ ಅಡ್ಡಿಲ್ಲ.
ಅಲ್ಲ, ಇಲ್ಲಿ ಹುಳ ಹುಪ್ಟಿ ಹಾವು ಪಾವು.
ನಮ್ಮನೆಗೆ ಮಧ್ಯಾಹ್ನ ಊಟ ಇಲ್ಲ, ಏನೂ ಇಲ್ಲ.
ಹಾಂ, ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
26 ವರ್ಷ ಆತ ಇರ್ತ
26 ವರ್ಷ ಇಲ್ಲೇ ಇದರಲ್ಲಿ ಈ ಮಾಡು.
ಇಲ್ಲೇ. ಮಾಡಿದೆ ನಾನೇ ಸ್ವಂತ ಒಂದು ಮಾಡಿದೆ.
ಹಾಂ,
ಹೋಮವನ ಪೂಜೆ ಮಾಡಿದೆ.
ಹೋಮ ಹವನ ಪೂಜೆ ಮಾಡಿದ್ರಾ?
ಇಡೀ ತಾಲೂಕು ತುಂಬ ಪೂಜೆ ನಾನು ಒಬ್ಬನೇ.
ನಿಮ್ಮ ತಂದೆಯ ಹೆಸರು?
ತಿಮ್ಮಪ್ಪಯ್ಯ, ಕೃಷ್ಣ ದೇವಸ್ಥಾನ, ದೊಡ್ಡೇರಿ.
ಎಲ್ಲಿ? ದೊಡ್ಡೇರಿ, ಸೊರಬ ತಾಲೂಕಲ್ಲ ಇದು?
ಹ್ಞೂ, ಸಭಾ ತಾಲೂಕು.
ಹಾಂ ಹಾಂ ಹಾಂ.
ಇಲ್ಲಿ ಯಾವ ಕೆಲಸ ಆಗದೆ ಕೊನೆ ನಾನೇ ಬಂದು ಮನೆ ರಾಡ್ರ ತಂದ್ಕೊಂಡು.
ಯಾವ ದೇವಸ್ಥಾನ ಪೂಜೆ ಮಾಡ್ತಿದ್ರಿ ಭಟ್ರೆ?
ಅದು ಹೋಮವನ ಪೂಜೆ,
ದೊಡ್ಡೇರಿ ಕೃಷ್ಣಮೂರ್ತಿ ಕೃಷ್ಣ ದೇವಸ್ಥಾನವೇ
ಕೃಷ್ಣ ದೇವಸ್ಥಾನ ಪೂಜೆ. ಅದು ಅದು ಇದಕ್ಕೊಂದು ದೇವಸ್ಥಾನ.
ದೊಡ್ಡೇರೆ.
ಈಗ ಏನು ಮಾಡ್ತಿದ್ರಿ ಕೆಲಸ?
ಈಗ ಏನಿಲ್ಲ, ಈಗ ಯಾವ ಕೆಲಸವೂ ಇಲ್ಲ. ಹೋಮವನ ಪೂಜೆಗೆ ಅಪರೂಪಕ್ಕೆ ಹೋಗ್ತಿರ್ತೇನೆ.
ತುಂಬ ವರ್ಷದಿಂದ ಪುರೋಹಿತರಾಗಿದ್ರಿ ಅಲ್ಲ?
ಹ್ಞೂ, ಹೋಮವನ ಪೂಜೆ ಎಲ್ಲಿಂದ ಎಲ್ಲಿಗೂ. ವಾಸ್ತು ವಾಸ್ತು ಮುಂಡಿಗೆ, ವಾಸ್ತು ಹಬ್ಬ.
ಎಂಥ ಹೋಮ? ಹ್ಞೂ.
ವಾಸ್ತು ಹಬ್ಬ ಅಂತಂದರೆ ವಾಸ್ತು ಶಾಂತಿ.
ಅಲ್ಲ, ಈ ಥರ ಇದರಲ್ಲಿ ಇದ್ದೀರಲ್ಲ ನೀವು.
ಹ್ಞೂ ಹ್ಞೂ ಹಾಗಾಗಿ ನಾನು ಊಟ ಮಾಡ್ಕೊಂಡಿದ್ದೆ.
ಹ್ಞೂ. ಅಕ್ಕಿ ಯಾರು ಕೊಡ್ತಾರೆ?
ಮನೆ ಪೂರ್ಣ ಕಿತ್ತು ತಗೊಂಡು ಮಂಗಳ ಕಾಣಿಕೆ ತಗೊಂಡೋಗಿದ್ದಾರೆ. ಮಂಗಳ ಹೋಗಿ ತಗೊಂಡೋಗಿ ಮತ್ತೆ ವಾಪಸ್ ಬಂದು ಮನೆ ಮತ್ತೆ ಮಾಡ್ಕೊಂಡೆ. ಇರಕ್ಕೊಂದು ಜಾಗ ಅಂತ ಮಾಡ್ಕೊಂಡೆ.
ಹಾಂ.
ಇರಕ್ಕೊಂದು ಜಾಗ ಅಂತ. ಹ್ಞೂ, ಇರೋಕ್ಕೆ ಒಂದು ಜಾಗ ಅಂತ ಮಾಡ್ಕೊಂಡೆ.
ಹ್ಞೂ.
ಒಡತಿಗೆ ಏನಾಯ್ತು, ಹೋಮವನ ಪೂಜೆ ಮಾಡ್ತಿದ್ನ, ನಾ ಒಬ್ಬನೇ ಮೇಲ್ಮಟ್ಟಕ್ಕೆ ಬಂದ್ಬಿಟ್ಟೆ. ಬಾಕಿ ವೈದ್ಯಕ್ಕೆ ಒಂದು ಜನರಿಗೂ ಇಲ್ಲ, 4-5 ತಾಲೂಕಿನ ಮೇಲೂ.
ನಿಮ್ಮ ಎಷ್ಟು ವಯಸ್ಸಿಗೆ ನಿಮಗೆ?
ನಮಗೊಂದು 54 50 54 50
55 ಅಂತ ಹೆಂಗೆ 60ಕ್ಕೆ ಬಂತಣ್ಣ?
60 ಅಂತಲ್ಲ,
ಮತ್ತೆ ನಿಂಗೆ 65 ಆತೀಗ.
65 ಆಯ್ತು ಅಂತ ಹೇಳಿದ್ದು. ಹೌದು, ಆಗಲೇ ಸುಮ್ಮೀರ.
65 ಆಯಿತು.
ಅದು ಸ್ವಲ್ಪ
ಈ ಜಾಗ ಪಂಚಾಯತಿ ಜಾಗನಾ?
ಪಂಚಾಯತಿ ಇದು ಹೆಣಸುರ ಜಾಗ ಆಚೆ ಬದಿ.
ಎಲ್ಲಿ?
ಅಲ್ಲಿ ನಾವು ಮೊದಲು ಬಂದು ಇದ್ಬಿಟ್ಟೆ. ಕೊನೆಗೆ ಅಗಳನ್ನೆಲ್ಲ ತೆಗೆಸಿ ನಿಮ್ದು ಜಾಗ ಖಾಯಂ ಮಾಡೋ ಅಂತ ಮಾಡೋರೊಳಗೆ.
ನಿಮಗೆ ಈಗ ಆಧಾರ್ ಕಾರ್ಡ್ ಏನಾದ್ರು ಇದೆಯಾ?
ಆಧಾರ್ ಕಾರ್ಡ್ ಏನೂ ಕೊಡಲಿಲ್ಲ. ಅದು ನಮ್ಮ ಹೊಸಡೋಗಿದ್ದಾರೆ.
ಆಧಾರ್ ಕಾರ್ಡ್ ಇಲ್ಲ? ಅಲ್ಲ, ವೋಟರ್ ಎಲೆಕ್ಷನ್ ಕಾರ್ಡ್ ಇದೆಯಾ?
ಎಲೆಕ್ಷನ್ ಕಾರ್ಡ್ ಕೊಡಲೇ ಕೊಡು ಮೊದಲು ಕೊಟ್ಟಿದ್ದರು ಭಾವಚಿತ್ರ ಹಿಂದೆ
ಆಮೇಲೆ ಇದ್ರದ್ದು ರೇಷನ್ ಕಾರ್ಡ್ ಇದೆಯಾ?
ಹಾಂ, ಅಲ್ಲೇ ಇದೆ ಅವ್ರ ಕೈಲೇ.
ಯಾರ ಹತ್ರ?
ಹಾಂ, ಹೊಸಕೇರಿ.
ಹಾಂ, ಅಲ್ಲಿ ಹೋಗಿ ತರ್ತೀರಾ ನೀವು? ಅನ್ನ ಅಕ್ಕಿ ಏನಾದ್ರು ತರ್ತೀರಾ?
ಓಕೆ, ತರ್ತೇನೆ, ಯಾವಾಗ ತರ್ತೇನೆ.
ರೇಷನ್ ಕಾರ್ಡ್ ಇದೆಯಾ?
26 ವರ್ಷದಿಂದ ಇತ್ತು, ಈಗ ಈಗ ಪಾಸ್ ಪುಸ್ತಕ ಇಲ್ಲ. ನಿಮ್ಮ ಅವತ್ತು
ಈಗಿಲ್ಲ, ರೇಷನ್ ಕಾರ್ಡ್ ಇಲ್ಲ ಈಗ.
ಈ ರೇಷನ್ ತರೋದಿಲ್ಲ ಅವ್ರು.
ಹೌದು, ಅವತ್ತು ಇವು ತನೋ ಇದೆ ಹೆಗ್ಗೋಡ್ರು ಲೀಲಾವತಿ.
ಅದೇ ಇಲ್ಲೇ ಬಿಡು, ನೀ ಇಷ್ಟರೊಳಗೆ ಎಲ್ಲೋ ಇತ್ಲಾಗ ಎಲ್ಲೂ
ನಾನು ಮಂಕಾಳ ಊರಿನಾಗಿದ್ದೆ.
ಅಲ್ಲ ಭಟ್ರೆ,
ತರೋದಿಲ್ಲ ಬಿಡು.
ಹ್ಞೂ
ಈಗ ನಿಮ್ಮ ಪರಿಸ್ಥಿತಿ ಹೀಗಿದೆಯಲ್ಲ, ಇಲ್ಲಿ ಯಾರು ಬಂದು ನಿಮಗೇನು ಕೇಳ್ತಾ ಇಲ್ವಾ ಹೆಂಗೆ?
ಹ್ಞೂ ಈಗ ಕೆಲವರೆಲ್ಲ ಬರ್ತೀವಿ, ರೈತರೇ ಸಹಿ. ರೈತರ ಸಪೋರ್ಟ್ ಮೇಲೆ ಇದ್ದು, ಬ್ರಾಹ್ಮಣ ಸಪೋರ್ಟು ರೈತ ಸಪೋರ್ಟೇ ಸಹಿ. ಎಲ್ಲಿ ನೋಡಿದ್ರು ನಮ್ಗೆ ಬ್ರಾಹ್ಮಣರ ಪೈಕಿ.
ನೀವು ಯಾವ ಪೈಕರು? ಅಯ್ಯೋ ದೇವರೇ ಪರಮಾತ್ಮ,
ರೈತ ಜೀವ, ರೈತ ಮನೆಗೆ ಹೋಗಿ ಪೂಜೆ ಮಾಡಿಸಿಕೊಳ್ಬೇಕು. ನಾವು ಕೇಳೋದು ರೈತರೇ ಸಹಿ.
ಛೇ ಛೇ ಛೇ.
ರೈತರೇ ನಮಗೆ ಯಾವತ್ತೂ ಒಳ್ಳೇದು ಮಾಡಿದ್ದೆ ಇಲ್ಲಿ. ಈಗ ಎಲ್ಲ ರೈತರು ಸೇರಿಕೆ. ಮತ್ತೇನು ಸಮಾಚಾರ?
ಎಂತ ಇಲ್ಲ ಅಣ್ಣ, ಸುಮಾರು ಆತಲ್ಲ.
ನಮಗೆ ಯಾವ ನಮಗೆ ಇತ್ತು ಹಿನ್ನೆಲೆ ಪಾಠ ತಗೊಳ್ಳೋ ಅಷ್ಟು ಸರಿ.
ತಗ, ಈಗ ಬಾಳೆ ಇವತ್ತು ತಿನ್ನಡ.
ಹ್ಞೂ
ಇದು ಎರಡು ಮಾವಿನ ಹಣ್ಣಿದ್ದು, ನಾಳೆಗಿಲ್ಲ ತಿನ್ನು.
ನೋಡಿ, ಹುತ್ತ ಇಲ್ಲೇ ಇದೆ.
ಹ್ಞೂ
ಬಾಳೆಹಣ್ಣು ತಿನ್ನು, ಹಾಳಾಗಿ ಹೋಗ್ತದೆ.
ಹುತ್ತದ ಪಕ್ಕದಲ್ಲೇ ಈ ಈ ಈ
ಹ್ಞೂ
ಹಾಂ, ಅದೇ ಇದನ್ನ ಸಮ ಮಾಡಿ ಇಟ್ಕೊ.
ಈ ಭಟ್ರ ವಾಸ.
ಅಲ್ಲ, ಫೋಟೋ ಗೀಟೋ ಹೋಯ್ತಾ? ಅದೇ ಮುಂದೆ ಏನಾದ್ರು ಹೋಯ್ತಾ?
ನೋಡಿ,
ಹ್ಞೂ, ಮಾಡಿಸ್ತಾವಲ್ಲ.
ಎಷ್ಟು 5,000 10,000 ಹೋಯ್ತಾ?
ಮಾನವ ಕುಲ ಮನುಷ್ಯ ಕುಲವನ್ನು ನಾಚಿಸುವಂತಹ ವ್ಯವಸ್ಥೆನಲ್ಲಿ ಬದುಕ್ತಾ ಇದ್ದಾರೆ ನೋಡಿ.
ಇಲ್ಲ, ವಿದ್ವಾಂಸ ದರ್ಶನ ಒಂದು ಮಾಡ್ತೀವಿ.
ಹುತ್ತ ಇದೆ ಭಟ್ರೆ, ಇಲ್ಲಿ ಹುತ್ತ ಎಲ್ಲ ಇದೆಯಲ್ಲ ಭಟ್ರೆ, ಹೆಂಗೆ ಮಲಗ್ತೀರಿ?
ಆಚೆ ಮನೆ ಅಂತ ಮಾಡ್ತಾ ಗೊತ್ತಿಲ್ಲ. ಹಾಂ,
ಏನು ಕತೆ ಭಟ್ರೆ?
ಅದು ಹಾಗೆ ಆಗೋಗಿದೆ, ಹುತ್ತ ಬೆಳೆದೋಗಿದೆ.
ಹಾಂ, ಅಲ್ಲ ಭಟ್ರೆ, ಈ ಥರ ಪರಿಸ್ಥಿತಿಯಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಲ್ಲ ಭಟ್ರೆ.
ಹ್ಞೂ, ಜೀವನ ಮಾಡ್ತಾ ಇದ್ದೆ, ತೊಂದಿಲ್ಲ.
ಭಟ್ರೆ, ಇದೇನು ಭಟ್ರೆ ಇದು? ಅನ್ನ ಹಂಗಂಗೆ ಐತಿ.
ಅನ್ನ ಇಲ್ಲೇ ಮಾಡ್ಕೊಂಡು ಇದು ಮಾಡೋದು, ಇದು ಕಲ್ಲು.
ದೇವರೇ ಪರಮಾತ್ಮ,
ಅಲ್ಲ, ಎಲ್ಲ ಮನೆ ಇರೋದೇ ಹಿಂಗೆ ಸಹಿಯೇ.
ಎಲ್ಲರ ಮನೇನೂ ಹಿಂಗೆ ಇರುತ್ತಂತೀರಾ?
ಅಲ್ಲ, ಮನೆ ಅಂತಂದ್ರೆ ಹಂಗಾಗಿ ಹೋಗ್ತದೆ. ಮನೆ ಎರಡನೇ ಸರಿ ಮನೆ ಮಾಡ್ಕೊಂಡೆ, ಒಂದನೇ ಸರಿ ಮನೆ ಸರಿ ಆಯಿತು. ಮನೆಗೆ ಹುತ್ತೆಲ್ಲ ಬೆಳೆದು ಅದನ್ನೆಲ್ಲ ಹರಿದು ತೆಗೆದು ಅದೆಲ್ಲ ತಡ ಅಥವಾ ದೂರ ಹಾಕಬೇಕು ಇನ್ನು.
ಛೆ, ಛೆ.